ನಮಸ್ಕಾರ boss, cine updates episode number 63ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಸೊ ಬನ್ನಿ, ನಿನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. If in case ಏನಾದರೂ ನೀವು ಹೊಸದಾಗಿ ಕೂಡ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ನೀವು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get into the video. So ಇನ್ನು ಡೈರೆಕ್ಟ್ ಮೊದಲನೇ ಅಪ್ಡೇಟ್ ವಿಷಯಕ್ಕೆ ಬಂದರೆ, Bigg Boss season 11 press meet ನಿನ್ನೆ 4:04ಗೆ ಬಂದ್ಬಿಟ್ಟು ಪ್ರೆಸ್ ಮೀಟ್ ಅನ್ನೋದು ಶುರು ಆಯಿತು. ಎಲ್ರಿಗೂ ಗೊತ್ತೇ ಇರುತ್ತೆ. If in case ಏನಾದರೂ ನೀವು ಪ್ರೆಸ್ ಮೀಟ್ ನೋಡಿದರೆ ನಿಮಗೆ ಏನು ಎಲ್ಲ ಇಂಟ್ರೆಸ್ಟಾಗಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನು ಮಾತ್ರ ಮರಿಬೇಡಿ. ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಆದ ಕೆಲವೊಂದು ಪಾಯಿಂಟ್ಸ್ನ ನೋಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಇದರಲ್ಲಿ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಅದ್ರ ಜೊತೆಗೆ BRB BillaRangaBaasha Max ಯಾಕೆ ಡಿಲೇ ಆಗ್ತಾಯಿದೆ ಅನ್ನೋದ್ರ ಬಗ್ಗೆಯೂ ಡಿಸ್ಕಷನ್ಸ್ ಮಾಡೋಣ. ಆ್ಯಂಡ್ ಈವನ್ ಇನ್ನೂ ಕೆಲವೊಂದು ಅಪ್ಡೇಟ್ಸ್ ಇದ್ದಾವೆ, ಅದ್ರ ಬಗ್ಗೆಯೂ ಹೇಳ್ತೀನಿ. ಸೊ ಇನ್ನು ಡೈರೆಕ್ಟ್ ಬಿಗ್ ಬಾಸ್ ವಿಷಯಕ್ಕೆ ಬಂದರೆ, ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಅನಿಸಿದ್ದು, ಯಾವುದೇ ಒಂದು ಸೀಸನಲ್ಲಿ ಬಿಫೋರ್ ಲಾಂಚು ಕಂಟೆಸ್ಟೆಂಟ್ಸ್ ಏನಿದ್ದಾರೆ ಅವ್ರನ್ನ ಯಾರೂ ಸಹ ರಿವೀಲ್ ಮಾಡ್ತಾ ಇರಲಿಲ್ಲ. ಈವನ್ ನಾರ್ತಲ್ಲಿರೋ ನಡೆಯುವ ಹಿಂದಿ ಬಿಗ್ ಬಾಸ್ ಏನಿದೆ ಅದು, ಅಥವಾ ತೆಲುಗುದಲ್ಲಿ ಅಥವಾ ತಮಿಳಲ್ಲಿ ಎಲ್ಲೂ ಸಹ ಕಂಟೆಸ್ಟೆಂಟ್ಸ್ನ ರಿವೀಲ್ ಮಾಡ್ತಾ ಇರಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಸೀಸನ್ 11 ನಮ್ಮ ಕನ್ನಡ ಭಾಷೆಯಲ್ಲಿ ನಡೀತಿರುವ ಬಿಗ್ ಬಾಸ್ ಸೀಸನ್ 11 ಬಂದ್ಬಿಟ್ಟು ಸ್ಯಾಟರ್ಡೆ ರಾಜಾರಾಣಿ ಶೋ ಅಂತ ಒಂದು ನಡೆಯುತ್ತೆ. ಸೊ ಅದರಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಸ್ನ ಬಂದ್ಬಿಟ್ಟು ರಿವೀಲ್ ಮಾಡ್ತೀವಿ ಅಂತ ಸ್ವತಃ ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. It's A good decision ಅಂತಲೂ ಹೇಳ್ಬೋದು. ಯಾಕಂದರೆ ಕೆಲವೊಂದು ಕಂಟೆಸ್ಟೆಂಟ್ಸು ನಮಗೆ ಗೊತ್ತಿದ್ದರೆ ಇನ್ನೂ ಹೈಪ್ ಜಾಸ್ತಿ ಆಗುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಆ್ಯಂಡ್ ಅದ್ರ ಜೊತೆಗೆ ಆ ಕಂಟೆಸ್ಟೆಂಟ್ಸು ಇವರು ಈ ಶೋನ ನಡೆಸ್ತಾ ಇರೋದು ಬಂದ್ಬಿಟ್ಟು ಈ ಸಲ ಒಂದು ಮೇಯ್ನ್ ಥೀಮ್ನ ಇಟ್ಕೊಂಡು ನಡೆಸ್ತಾ ಇದ್ದಾರೆ. ಒಂದು ಬಂದ್ಬಿಟ್ಟು ಹೆಲ್ ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಹೆವೆನ್, ಅಂದರೆ ಸ್ವರ್ಗ ನರಕ. ಸೊ ಈ ಸ್ವರ್ಗ ನರಕಕ್ಕೆ ಈ 5 ಕಂಟೆಸ್ಟೆಂಟ್ಸ್ ಏನಿದ್ದಾರೆ, ಈ 5 ಕಂಟೆಸ್ಟೆಂಟ್ಸ್ನ ನಾವು ವೋಟ್ ಮಾಡ್ಬೋದಂತೆ. ಅವರು ಅವರ ನೇಮ್ಸ್ನ ರಿವೀಲ್ ಮಾಡಿದ ತಕ್ಷಣ ನಾವು ವೋಟ್ ಮಾಡಿ ಅವ್ರನ್ನ ಕಳಿಸ್ಬೋದಂತೆ, ಅವ್ರನ್ನ ಸ್ವರ್ಗಕ್ಕೆ ಕಳಿಸ್ಬೇಕಾ ನರಕಕ್ಕೆ ಕಳಿಸ್ಬೇಕಾ ಅಂತ. ಆ್ಯಂಡ್ ಆ ಕಂಟೆಸ್ಟೆಂಟ್ಸು ಬಿಗ್ ಬಾಸ್ ಸೀಸನ್ 11 ಮನೆ ಒಳಗಡೆ ಹೋದ್ಮೇಲೆ ಅವರು ಬಂದ್ಬಿಟ್ಟು ಮತ್ತೆ ಬೇರೆಯವರು ಬರ್ತಾರಲ್ವ, ಸೊ ಅವ್ರಿಗೆ ವೋಟ್ ಮಾಡ್ಬೋದಂತೆ. ಆ್ಯಂಡ್ ಯಾರು ಸ್ವರ್ಗಕ್ಕೆ ಹೋಗಬೇಕು ಯಾರು ನರಕಕ್ಕೆ ಹೋಗಬೇಕು ಅಂತ ಅಲ್ಲಿರೋ ಕಂಟೆಸ್ಟೆಂಟ್ಸು ಬಂದ್ಬಿಟ್ಟು ವೋಟ್ ಮಾಡಬಹುದು ಅಂತ ಸ್ವತಃ ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನೂ ನೆಕ್ಸ್ಟ್ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಅನಿಸಿದ್ದು ಬಂದ್ಬಿಟ್ಟು, ಈ ಸೀಸನಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರಲ್ವ, actually content creators Bigg Boss season 11 hype ಆಗಬೇಕು ಅಂದರೆ ಮೇಯ್ನ್ ಪಾತ್ರವನ್ನು ವಹಿಸ್ತಾರೆ, ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಆ್ಯಂಡ್ ಈವನ್ ಸಣ್ಣ ಪುಟ್ಟ ಒಂದು ಪೋಸ್ಟ್ ಹಾಕೋದ್ರಿಂದ ಪ್ರತಿಯೊಬ್ಬರೂ ಬಿಗ್ ಬಾಸ್ ಸೀಸನ್ 11 ಬಗ್ಗೆ ಮಾತಾಡ್ತಾನೆ ಇರ್ತಾರೆ ಈ 3 ತಿಂಗಳು, ಗೊತ್ತೇ ಇದೆ ನಿಮಗೆ. ಸೊ ಇವ್ರಿಗೆ ಸಮಥಿಂಗ್ ಸ್ಪೆಷಲಾಗಿ ಏನೋ ಒಂದು ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಲಾಂಚ್ ಡೇ ಅಂದರೆ ಸಂಡೇ ಏನು ಒಂದು ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡ್ತಾರಂತೆ ಕಂಟೆಂಟ್ ಕ್ರಿಯೇಟರ್ಸ್ಗೆ. ಮೇ ಬಿ ಏನಾದರೂ ಅವಾರ್ಡ್ ಏನಾದರೂ ಕೊಡ್ಬೋದಾ ಏನೋ ಗೊತ್ತಿಲ್ಲ, ಬಟ್ ಅನೌನ್ಸ್ಮೆಂಟ್ ಅಂತೂ ಬರುತ್ತಂತೆ. It's good move ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅವರು ಅವಾರ್ಡ್ ಕೊಡದೇ ಇದ್ರೂ ಪರವಾಗಿಲ್ಲ, ಬಟ್ ಕಾಪಿರೈಟು ಮತ್ತು ಯಾರಾದರೂ ವಿಡಿಯೋ ಮಾಡಿದ್ರೆ ಅದಕ್ಕೆ ಸ್ಟ್ರೈಕ್ ಕೊಡದೇ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನು ಇಂಟ್ರೆಸ್ಟಿಂಗ್ ಆಗಿ ಒಂದು ಕ್ವಶನ್ನ ಕೇಳಿದರು, ರಮ್ಮಿ ಸರ್ಕಲ್ ಬೆಟ್ಟಿಂಗ್ ಆ್ಯಪ್ಸ್ನ ಯಾಕೆ ಪ್ರಮೋಟ್ ಮಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ಒಂದು ಕ್ವಶನ್ ರೈಸ್ ಆಯಿತು ಪ್ರೆಸ್ ಅವ್ರ ಬಗ್ಗೆ. ಆ್ಯಂಡ್ ಅದಕ್ಕೆ ಒಂದು ಮೆಚ್ಯೂರಾಗಿ ಒಂದು ಆನ್ಸರ್ನ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಅಥವಾ ಒಬ್ಬ ಶೋ ನಡೆಸ್ಕೊಡೋನು ಬಂದ್ಬಿಟ್ಟು ಆ್ಯಸ್ ಪರ್ ಗೌರ್ಮೆಂಟ್ ಕಡೆಯಿಂದ ಏನು ಗೈಡ್ಲೈನ್ಸ್ ಇದೆಯೋ ಅದನ್ನು ಫಾಲೋ ಅಪ್ ಮಾಡ್ತಾನೆ. ಆ್ಯಂಡ್ ಈವೆನ್ ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ, ದುಡ್ಡು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ. ಆ್ಯಂಡ್ ನಾವು ಫೈಟ್ ಮಾಡಬೇಕು ಅಂದರೆ ಖಂಡಿತ ನಾವು ಗೌರ್ಮೆಂಟ್ ಅವ್ರನ್ನೇ ಹತ್ರ ಹೋಗ್ಬಿಟ್ಟು ಫೈಟ್ ಮಾಡಬೇಕೇ ವಿನಃ ಕಂಟೆಂಟ್ ಕ್ರಿಯೇಟರ್ಸ್ ಅಥವಾ ಇನ್ಯಾರಾದರೂ ಶೋಸ್ ನಡೆಸ್ಕೊಡ್ತಾರಲ್ವ, ಸೊ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಮೇ ಬಿ ಇದೇ ಥರ ಉತ್ತರ ಬರುತ್ತೆ, ಗೊತ್ತೇ ಇದೆ ನಿಮಗೆ. ಸೊ ಆ್ಯಂಡ್ ಇನ್ನೊಂದು ಮೆಚ್ಯೂರ್ ಆದಂಥ ಒಂದು ಆನ್ಸರ್ ಕೊಟ್ಟಿದ್ದು ಕಿಚ್ಚ ಸರ್ ಬಂದ್ಬಿಟ್ಟು, ಇಲ್ಲಿ ಎಣ್ಣೆನೂ ಇದೆ, ಇನ್ನೊಂದು ಎಣ್ಣೆನೂ ಇದೆ, ಆ್ಯಂಡ್ ಇಲ್ಲಿ ಹೆಲ್ತು ಇದೆ, ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಇಲ್ಲಿ ಕೊರೋನಾನೂ ಇದೆ. ಸೊ ಚಾಯ್ಸ್ is yours, ನೀನು ಯಾವ ರೀತಿ ಚಾಯ್ಸ್ನ ಪಡ್ಕೊತೀಯ ಅದ್ರ ಮೇಲೆ ನಿನ್ನ ಜೀವನ ಅನ್ನೋದು ಚೆನ್ನಾಗಿರುತ್ತೆ ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. It's matured answer and clearly ಹೇಳೋದಕ್ಕೂ ಆಗೋದಿಲ್ಲ, ಯಾಕಂದರೆ ಅವರು ಅಷ್ಟು ದೊಡ್ಡ ಶೋನ ನಡೆಸ್ಕೊಡ್ಬೇಕಾದ್ರೆ ಆ್ಯಂಡ್ ಎಲ್ಲ ರೀತಿ ಕೊಲಾಬ್ರೇಷನ್ಸ್ ಅನ್ನೋದು ಮಾಡಿದ್ರೇ ಅವ್ರಿಗೂ ಸಹ ಹಣ ಅನ್ನೋದು ಬರೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಆ್ಯಂಡ್ ನಮ್ಮಂಥ ಸಣ್ಣ ಪುಟ್ಟ ಕ್ರಿಯೇಟರ್ಸು ನಾವೇನಾದರೂ ಒಂದು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡಿಬಿಟ್ರೆ ಖಂಡಿತ ಕಮೆಂಟ್ ಸೆಕ್ಷನ್ನು ಹೋಗ್ಬಿಡುತ್ತೆ, ಕೊಲ್ಯಾಪ್ಸು ಗೊತ್ತೇ ಇದೆ. ಆ್ಯಂಡ್ ಅಫ್ಕೋರ್ಸ್ ನಾನು ಎಗನೆಸ್ಟ್ ಟು the ಈ ಬೆಟ್ಟಿಂಗ್ ಆ್ಯಪ್ಸು ನಾನು ಸಾಕಷ್ಟು ವೀಡಿಯೋಸ್ನ ಮಾಡಿದ್ದೀನಿ, ಸುಮಾರು ವರ್ಷಗಳಿಂದನೇ ಮಾಡ್ಕೊಬಂದಿದ್ದೀನಿ. ಇಫ್ ನೀವು ನೋಡಿಲ್ಲ ಅಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಬಹುದು, ನಾನು ಸಾಕಷ್ಟು ವೀಡಿಯೋಸ್ನ ಮಾಡಿದ್ದೀನಿ. ಈ ಬೆಟ್ಟಿಂಗ್ ಆ್ಯಪ್ಸ್ನ ಆಡೋಕ್ಕೆ ಹೋಗಬೇಡಿ, ಅಲ್ಲಿ ಸತ್ರು ಇಲ್ಲಿ ಸತ್ರು ಅಂತ ಎಷ್ಟೋ ವೀಡಿಯೋಸ್ ಮಾಡಿದ್ರು ಅವ್ರ ಪಾಡಿಗೆ ಅವ್ರು ಹಾಡ್ತಾಯಿದ್ರೆ ನಾವು ಏನು ಮಾಡೋಕ್ಕಾಯ್ತದೆ ಹೇಳಿ. ಸೊ ಇನ್ನು ನೆಕ್ಸ್ಟು ಇನ್ನೊಂದು ಇಂಟ್ರೆಸ್ಟಿಂಗು, ನಾನು ಲಾಸ್ಟಲ್ಲೇ ಹೇಳಿದ್ದೆ ಲಾಸ್ಟ್ ಎಪಿಸೋಡಲ್ಲಿ, 24 ಅವರ್ಸ್ ಲೈವ್ ಏನಿದೆ ಇದು ನಡೆಯಲ್ಲ ಅಂತ. ಆ್ಯಂಡ್ ಅದನ್ನು ಸುತ ಅಫಿಷಿಯಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ 24 ಅವರ್ಸ್ ಲೈವ್ ಏನಿದೆ ಅದು ಬರೋದಿಲ್ಲ. ಇಷ್ಟು ಪಾಯಿಂಟ್ಸ್ ಬಂದ್ಬಿಟ್ಟು ನನಗೆ ತುಂಬಾ ಇಂಟ್ರೆಸ್ಟಿಂಗಾಗಿ ಅನ್ನಿಸ್ತು. ಆ್ಯಂಡ್ ಅದ್ರ ಜೊತೆಗೆ ಬಂದ್ಬಿಟ್ಟು ಈ Bigg Boss Season 11 Kichcha Sudeep sir ಅವರ ರೆಮ್ಯುನರೇಷನ್ ಬಗ್ಗೆ ಒಂದು ಕ್ವಶನ್ ರೈಸ್ ಆಯಿತು. ಸೊ ಇದರಲ್ಲಿ ಅವರು ಆನ್ಸರ್ ಕೊಟ್ಟಿಲ್ಲ, ಬಟ್ ಗೂಗಲ್ ತಾಯಿ ಇದೆಯಲ್ಲ, ಗೂಗಲ್ ತಾಯಿಯಲ್ಲಿ ಹೋಗ್ಬಿಟ್ಟು ಏನಾದರೂ ನೀವು ರೆಮ್ಯುನರೇಷನ್ ಎಷ್ಟು Bigg Boss Season 11 ಬಗ್ಗೆ ಅಂತ ಹೇಳಿದ್ರೆ 8 ಕೋಟಿ ಅಂತ ತೋರಿಸುತ್ತೆ. ಸೊ ಅಷ್ಟೇನಾ, ಇನ್ನೂ ಜಾಸ್ತಿ ಇರ್ಬೋದಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಸೊ ಇನ್ನು ನೆಕ್ಸ್ಟ್ BRB ಬಗ್ಗೆ ಕೂಡ ಒಂದು ಆನ್ಸರ್ ಕೊಟ್ಟರು ಕಿಚ್ಚ ಸರ್ ಅವರೇ. BRB BillaRangaBaasha Anup Bhandari ಅವರ ಡೈರೆಕ್ಷನಲ್ಲಿ ಬರ್ತಿರುವ ಸಿನಿಮಾ ಸದ್ಯಕ್ಕೆ ಪ್ರೀ ಪ್ರೊಡಕ್ಷನ್ ವರ್ಕ್ ಅನ್ನೋದು ನಡೀತಾ ಇದೆ, ಲುಕ್ ಟೆಸ್ಟ್ಸ್ ನಡೀತಾ ಇದೆ. ಆ್ಯಂಡ್ ಅಲ್ಲಿ ಕ್ಲಿಯರ್ಲಿ ಮೆನ್ಷನ್ ಮಾಡಿಲ್ಲ ನನ್ನ ಲುಕ್ ಟೆಸ್ಟ್ ನಡೀತಿದೆ ಅಂತ. ಆ್ಯಂಡ್ ಅಫ್ಕೋರ್ಸ್ ಸಿನಿಮಾದ ಶೂಟಿಂಗ್ ಸದ್ಯಕ್ಕೆ ನಡೆಯಲ್ಲ, ಇನ್ನೂ ಟೈಮ್ ತಗೊಳ್ಳುತ್ತೆ. ಬಟ್ ಪ್ರೀ ಪ್ರೊಡಕ್ಷನ್ ವರ್ಕ್ಗೆ ಆ್ಯಸ್ ಯೂಶುವಲ್ ಕಿಚ್ಚ ಸರ್ ಸರ ಇನ್ವಾಲ್ವ್ ಆಗೇ ಆಗ್ತಾರೆ. ಸೊ ಇನ್ನು ಮ್ಯಾಕ್ಸ್ ವಿಷಯಕ್ಕೆ ಬಂದರೆ, ಮ್ಯಾಕ್ಸ್ ವೈ ಡಿಲೇ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋದು ಆದರೆ, ಕ್ಲಿಯರ್ಲಿ ಒಂದು 15 ದಿನಗಳಿಂದ ಮಾಹಿತಿಗಳು ಬರ್ತಾನೆ ಇತ್ತು. ಬಟ್ ಅದನ್ನು ನಿಮ್ಮ ಮುಂದೆ ಇಟ್ಟರೆ ಎಲ್ಲಿ ನಿಮಗೆ ನೆಗೆಟಿವ್ ಆಗಿ ಕಾಣಿಸುತ್ತೋ ಅಂತ ನಾನು ಯಾವುದೇ ಒಂದು ಮಾಹಿತಿನ ಹೇಳಿಲ್ಲ. ಸೊ ಅಲ್ಲಿ ಏನು ಕ್ವಶನ್ ರೈಸ್ ಆಯಿತೋ ಪ್ರತಿಯೊಬ್ಬರ ಮನಸ್ಸಲ್ಲೂ ಸಹ ಅದೇ ಡಿಸ್ಕಷನ್ಸ್ ಅನ್ನೋದು ನಡೀತಾ ಇದೆ. ಸೊ ಏನು ಕ್ವಶನ್ ರೈಸ್ ಆಯಿತು ಅನ್ನೋದನ್ನು ಸಿಂಪಲಾಗಿ ಹೇಳಬೇಕು ಅಂದರೆ, ನಿಮಗೂ ಮತ್ತು ಪ್ರೊಡ್ಯೂಸರ್ ಅವ್ರಿಗೆ ಏನಾದರೂ ಮನಸ್ತಾಪಗಳು ಇದೆಯಾ ಅನ್ನೋದ್ರ ಬಗ್ಗೆ ಒಂದು ಕ್ವಶನ್ ರೈಸ್ ಆಯಿತು. ಸೊ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಈ ಕ್ವಶನ್ನು ಸುಮಾರು ದಿನಗಳ ಹಿಂದೆಯೇ ಒಂದು ರೈಸ್ ಆಗಿತ್ತು. ಆ್ಯಂಡ್ ಅದನ್ನು ಎಲ್ಲೂ ಅಫಿಷಿಯಲಿ ಯಾರೂ ಸಹ ಮಾತಾಡಿರಲಿಲ್ಲ. ಬಟ್ ಮಾಹಿತಿಗಳು ಆ್ಯಸ್ ಪರ್ ರಿಪೋರ್ಟ್ಸ್ ಪ್ರಕಾರ ಬರ್ತಿದ್ದಿದ್ದು ಏನಪ್ಪ ಅಂದರೆ, ಸಿನಿಮಾ ಡಿಲೇ ರಿಲೀಸ್ ಆಗ್ತಾ ಇರೋದಕ್ಕೆ ಕಾರಣ ಸ್ವಲ್ಪ ಏನೋ ಮನಸ್ತಾಪಗಳು ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಸಿಗ್ತಾ ಇತ್ತು. ಬಟ್ ಅದನ್ನು ನೆಗೆಟಿವ್ ಆಗಿ ತಗೊಳ್ಳೋದು ಬೇಡ ಅಂತ ನನ್ನ ಅನಿಸಿಕೆ. ಆ್ಯಂಡ್ ಅದನ್ನು ನಾನು ನೆಗೆಟಿವ್ ಆಗಿ ನಿಮಗೆ ತೋರಿಸೋದು ಬೇಡ ಅಂತ ಅದಕ್ಕೋಸ್ಕರ ನಾನು ಎಲ್ಲೂ ಸಹ ಹೇಳಿಲ್ಲ. ಸೊ ಇವಾಗ ಹೇಳ್ತಾ ಇರೋ ಮಾಹಿತಿ ಇಷ್ಟೇ. ಮೇ ಬಿ ಯಾಕೋ ಸ್ವಲ್ಪ ಆ ಕಡೆ ಈ ಕಡೆ ಮನಸ್ತಾಪಗಳು ಬಂದಿರ್ಬೋದು. ಆ್ಯಂಡ್ ಅದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ಖಂಡಿತ ಸಿನಿಮಾ ಅನ್ನೋದು ರಿಲೀಸ್ ಆಗುತ್ತೆ ಅತಿ ಶೀಘ್ರದಲ್ಲಿ. ಯಾವುದೇ ರೀತಿ ನೀವು ಡಿಸಪಾಯಿಂಟ್ ಆಗೋ ರೀತಿ ಮಾಡೋದಿಲ್ಲ. ಯಾಕಂದರೆ ಸಿನಿಮಾ ಆಲ್ಮೋಸ್ಟ್ ಕಂಪ್ಲೀಟೆಡ್, ಆಲ್ಮೋಸ್ಟ್ ಅಲ್ಲ ಎಲ್ಲನೂ ಮುಗಿಸ್ಕೊಬಿಟ್ಟಿದ್ದಾರೆ. ಇನ್ನು ಸೆನ್ಸಾರ್ಗೆ ಸಹ ರೆಡಿ ಆಗಿದೆ. ಆ್ಯಂಡ್ ಸೆನ್ಸಾರ್ ಮುಗಿಸಿ ಅತಿ ಶೀಘ್ರದಲ್ಲೇ ಸಿನಿಮಾನ ರಿಲೀಸ್ ಮಾಡ್ತಾರೆ ಅಂತ ಮಾಹಿತಿಗಳು. ಬಟ್ ಸ್ವಲ್ಪ ಗೊಂದಲಗಳು ಇದೆ. ಆ ಗೊಂದಲಗಳೆಲ್ಲ ಯಾಕೆ ಕಿಚ್ಚ ಸುದೀಪ್ ಸರ್ ಅವರ ಸಿನಿಮಾಗಳಿಗೆ ಬರ್ತವೆ ಅಂತ ಗೊತ್ತಿಲ್ಲ. ಈವನ್ ಒಂದು 3 to 6 months ಬ್ಯಾಕಲ್ಲಿ ಒಂದು ಪ್ರೊಡ್ಯೂಸರ್ ಬಂದ್ಬಿಟ್ಟು ಕಿಚ್ಚ ಸುದೀಪ್ ಸರ್ ಅವ್ರ ಬಗ್ಗೆ ಏನೇನೋ ಮಾತಾಡಿದ್ರು. ಪ್ರತಿ ಸಿನಿಮಾಗೂ ಇದೇ ರೀತಿ ಆಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಇದೆಲ್ಲ ಸರಿ ಹೋಗಲಿ ಮುಂದೆ ಬರೋ ದಿನಗಳಲ್ಲಿ ಅಂತ ಕೋರ್ಕೊಳ್ಳೋಣ. ಸೊ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ದುನಿಯಾ ವಿಜಯ್ ಸರ್ ಅವರ ನೆಕ್ಸ್ಟ್ ಡೈರೆಕ್ಷನ್ ಮೂವಿನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ದುನಿಯಾ ವಿಜಯ್ ಸರ್ ಅವರ ಮಗಳು ಮೋನಿಶಾ ಮೇಡಮ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಆ್ಯಂಡ್ ಸಿನಿಮಾದ ಟೈಟಲ್ ಬಂದ್ಬಿಟ್ಟು ಸಿಟಿ ಲೈಟ್ಸ್. ಆ್ಯಂಡ್ ಈ ಸಿನಿಮಾದಲ್ಲಿ ನಮ್ಮ ವಿನಯ್ ರಾಜ್ಕುಮಾರ್ ಸರ್ ಅವರು ಬಂದ್ಬಿಟ್ಟು ಆನ್ ಬೋರ್ಡ್ ಆಗಿದ್ದಾರೆ. ಕ್ಲಿಯರ್ಲಿ ನೀವು ನೋಡೋದಾದರೆ ವಿನಯ್ ರಾಜ್ಕುಮಾರ್ ಅವರು ಆ್ಯಸ್ ಯೂಶುವಲ್ ಗೊತ್ತೇ ಇದೆ, ನಾಯಕ ನಟನಾಗಿ ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ. ಆ್ಯಂಡ್ ಅವರು ಆನ್ ಬೋರ್ಡ್ ಆಗಿದ್ದಾರೆ ಅಂದರೆ ಈ ಸಿನಿಮಾದಲ್ಲಿ ಅವರೇ ನಾಯಕ ನಟನಾಗಿ ಮಾಡ್ತಿದ್ದಾರೆ. ಸೊ ವಿನಯ್ ರಾಜ್ಕುಮಾರ್ ಸರ್ ಅವರು ಆ್ಯಂಡ್ ಮೋನಿಶಾ ಮೇಡಮ್ ಅವರು, ಇವರಿಬ್ಬರ ಕಾಂಬಿನೇಷನಲ್ಲಿ ಒಂದು ಸಿನಿಮಾ ಬರ್ತಿದೆ, name called City Lights and directed by Duniya Vijay sir ಅವರು. ಲಾಸ್ಟ್ ಆ್ಯಂಡ್ ಫೈನಲ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಪುಷ್ಪ 2 ಇಂದ ಒಂದು ಪೋಸ್ಟರ್ ರಿಲೀಸ್ ಆಗಿದೆ. 75 ಡೇಸಲ್ಲಿ ನಾವು ಬರ್ತಾ ಇದ್ದೀವಿ ಅಂತ ಒಂದು ರೆಡ್ ಥೀಮಲ್ಲಿ ಪೋಸ್ಟರ್ ರಿಲೀಸ್ ಮಾಡಿರೋ ಕಾರಣದಿಂದ ಸಾಕಷ್ಟು ಜನ ಒಂದು ಟ್ರೋಲ್ ರೀತಿ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ, ಆ ರೆಡ್ ಥೀಮ್ ಏನಿದೆ ಅದನ್ನು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ KGF 2 ಅಲ್ಲಿ ಬಳಸಿದರು. ಸೊ ಆ ಪೋಸ್ಟರ್ನ ಇದನ್ನು ಕಾಪಿ ಮಾಡಿ ಮಾಡ್ತಿದ್ದಾರೆ ಅಂತ ಮಾತುಕತೆ ಬರ್ತಾ ಇದೆ. ಬಟ್ it's okay, ಒಂದು ದೊಡ್ಡ ಸಿನಿಮಾಗಳು ಆ ಥೀಮ್ನ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಏನಾದರೂ ಅವ್ರ ಮೈಂಡಲ್ಲಿ ಇರ್ಬೋದೇನೋ ಗೊತ್ತಿಲ್ಲ. ಸೊ ಇದು ನಿನ್ನೆ ಬಂದಿರುವ ಅಪ್ಡೇಟ್ಸ್. ಆ್ಯಂಡ್ ಇನ್ನೂ ಕೆಲವೊಂದು ರೂಮರ್ಸ್ ಅಪ್ಡೇಟ್ಸ್ ಬಂದಿದ್ದಾವೆ, ಬಟ್ ಅದನ್ನು ಈ ವಿಡಿಯೋದಲ್ಲಿ ಹೇಳೋದಕ್ಕಿಂತ ನೆಕ್ಸ್ಟ್ ಮುಂದೆ ಬರುವ ಎಪಿಸೋಡಲ್ಲಿ ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋ ಸಮಯ ಬಂದಿದ್ದೀನಿ. ಇಫ್ ಕೇಸ್ ಏನಾದರೂ ನಿಮಗೆ ಈ ಅಪ್ಡೇಟ್ಸ್ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಲವ್ you all. Next video ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಆ್ಯಕ್ಚುಲಿ ಇದನ್ನು ನಾನು ನಿಮಗೆ ಮೆನ್ಷನ್ ಮಾಡಿ ಹೇಳಬೇಕು, BiggBossSeason11 ಏನೆಲ್ಲ ಕಂಟೆಂಟ್ಸ್ ಬರುತ್ತೆ ಅದನ್ನು ನಾನು ಸಣ್ಣ ಸಣ್ಣದಾಗಿ ಯಾವುದು ಇಂಟ್ರೆಸ್ಟಿಂಗ್ ಆಗಿರುತ್ತೋ ಅದನ್ನು ನನ್ನ ಎಪಿಸೋಡ್ಸಲ್ಲಿ ಅಳವಡಿಸ್ಕೊತೀನಿ, ಅಂದರೆ ನಿಮಗೆ ತಲುಪಿಸ್ತೀನಿ. ಕಂಪ್ಲೀಟ್ಲಾಗಿ ನಾನು BiggBossSeason11 ಬಗ್ಗೆ ಕಂಟೆಂಟ್ ಕ್ರಿಯೇಟ್ ಮಾಡೋದಿಲ್ಲ, ಇವಾಗೇ ಹೇಳ್ತಾ ಇದ್ದೀನಿ. Why? Because very very dangerous Colors Kannada ಅವರು ಸುಮ್ಮನೆ ಸ್ಟ್ರೈಕ್ ಕೊಟ್ಬಿಡ್ತಾರೆ. ಸುಮ್ಮನೆ ಯಾಕೆ ನಮಗೆ ನಾವು ಕಷ್ಟಪಟ್ಟು ಪ್ರತಿದಿನವೂ ವಿಡಿಯೋಸ್ ಮಾಡಿ ನಮ್ಮ ಚಾನಲ್ನ ಬೆಳೆಸ್ಕೊ ಬರ್ತಾ ಇರಬೇಕಾದ್ರೆ ಅವ್ರ ಬಗ್ಗೆ ಮಾತಾಡಿ ನಾವು ಸುಮ್ಮನೆ ನಮ್ಮ ಚಾನಲ್ನ ಹೊಗೆ ಹಾಕ್ಸ್ಕೊಳ್ಳೋದು ಬೇಡ ಅಂತ ನನ್ನ ಅನಿಸಿಕೆ ಅಷ್ಟೇ. ಸೊ ಮಾತಾಡ್ತೀನಿ, ಬಟ್ ಎಷ್ಟು ಲಿಮಿಟ್ಸು ಇರುತ್ತೋ ಅಷ್ಟು ಮಟ್ಟಿಗೆ ಮಾತಾಡ್ತೀನಿ ಬರೋ ಎಪಿಸೋಡ್ಸಲ್ಲಿ ಅಂತ ಹೇಳ್ತಾ ಸೊ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.